ತೀರ್ಥಹಳ್ಳಿ ರಸ್ತೆಯಲ್ಲಿನ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಸೌಂಡ್ ಎಂಬ ಅತ್ಯಾಧುನಿಕ ಯಂತ್ರ ಅಳವಡಿಸಲಾಗಿದೆ ಎಂದು medical gastro enterologist doctor V Shivakumar ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯು ಶಿವಮೊಗ್ಗ ಮತ್ತು ಮಧ್ಯ ಕರ್ನಾಟಕದಲ್ಲಿ ಸಾಕಷ್ಟು ಹೆಸರು ಪಡೆದಿದೆ. ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ದೇಹದ ಹಲವು ಭಾಗಗಳನ್ನು ಪರೀಕ್ಷಿಸಿ ಮತ್ತು ಚಿಕಿತ್ಸೆಗೆ ಉಪಯೋಗಿಸುವಂತಹ ಅತ್ಯಾಧುನಿಕ ಯಂತ್ರವಾಗಿದೆ. ಅನ್ನನಾಳ ಮತ್ತು ಯಕೃತ್, ಶ್ವಾಸನಾಳ, ಮೆದೋಜೀರಕ ಗ್ರಂಥಿ ಹಾಗೂ ಇನ್ನಿತರಗಳನ್ನು ದೇಹದ ಅಂಗಗಳನ್ನು ಪರೀಕ್ಷಿಸಬಹುದು. ಇದು ರೋಗ ನಿರ್ಣಯಕ್ಕೆ ಮತ್ತು ಚಿಕಿತ್ಸೆಗೆ ಸಹಾಯಕ ಸಹಾಯಕವಾಗಿದೆ. ಅನ್ನನಾಳದ ಗೆಡ್ಡೆಗಳು, ಗ್ಯಾಸ್ಟ್ರಿಕ್ ಟ್ಯೂಮರ್ಸ್, ಫ್ಯಾಕ್ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್, ಪಿತ್ತ ರಸನಾಳದಲ್ಲಿ ಕಲ್ಲಿನ ಪತ್ತೆ ಹಚ್ಚಿ ಹಚ್ಚುವಿಕೆ ಸೇರಿದಂತೆ ಇನ್ನಿತರ ದೇಹದ ಅಂಗಗಳನ್ನು ಅಂಗಗಳಲ್ಲಿನ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಇದು ಸಹಕಾರಿಯಾಗಿದೆ ಎಂದು ಅವರು ಇದೇ ಸಂದರ್ಭದಲ್ಲಿ ಹೇಳಿದರು.
Sir. Thank you. ಎಲ್ಲ ಯಂತ್ರವನ್ನು ಕಂಡುಹಿಡಿದ
ಇನ್ಸೈಡ್ ಸ್ಟ್ರಕ್ಚರ್ ಲೈಕ್ ಪ್ಯಾಂಕ್ರಿಯಾಸ್ ಎಲ್ಲ ನೋಡ್ಬೇಕಂದ್ರೆ ಸಾದಾ ಅಲ್ಟ್ರಾಸೌಂಡ್ ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ. ನಾವು ಬೇರೆ ಆಪ್ಷನ್ ಅಂದ್ರೆ C T scan, but C T scan ಅಲ್ಲಿ ರೇಡಿಯೇಷನ್.
ದುರ್ಗ, ಚ- ಚಿಕ್ಕಮಗಳೂರು, ನಾರ್ತ್ ಕರ್ನಾಟಕದಲ್ಲಿ ಒಂದು ಭಾಗದಲ್ಲಿ ಮಾತ್ರ ಇರೋದು I think.
ಬೇಕಂದ್ರೆ ಸರ್, ಈಗ ಕ- ಕರಳು ಬ್ಲಾಕ್ ಆಗಿಬಿಟ್ಟು ಪದೇ ಪದೇ ವಾಂತಿ ಆಗಿ ಬರ್ತಾರೆ, ಮಾಡ್ಬೋದು. ಸರ್ಜರಿನೇ ಬೇಕಾಗಲ್ಲ, ಹೊರಗಡೆ ಸ್ಕಾರು ಇರಲ್ಲ, ಡೈರೆಕ್ಟ್ ಕರಳಿಂದ ಕರಳಿಗೆ ಕನೆಕ್ಟ್ ಮಾಡ್ಬೋದು ಸ್ಟೆಂಟ್ ಮೂಲಕ. ಅದನ್ನೊಂದು ಮೇಜರ್ ಅಡ್ವಾಂಟೇಜ್ ಸರ್ ಇದರಲ್ಲಿ. ಲೈಕ್ ಕ್ಯಾನ್ಸರ್ ಪೇಷಂಟಿಗೆ ತುಂಬ ಹೆಲ್ಪ್ ಆಗುತ್ತೆ. Like minimally invasive, no pain, not much. ಹೌದು, ಸ್ಟೆಂಟ್ ಹಾಕಿ ಒಂದು ಕರಳಿಂದ ಇನ್ನೊಂದು ಕರಳಿಗೆ ಅಟ್ಯಾಚ್ ಮಾಡಿಬಿಟ್ಟು ಸ್ಟೆಂಟ್ ಹಾಕೋದು. ಸೊ ಊಟ ಮಾಡಿದ್ರೆ ನೀಟಾಗಿ ಇನ್ನೊಂದು ಕರಳಿಗೆ ರೀಚ್ ಆಗುತ್ತೆ. Bypass, S, bypass surgery. ಅದು ದೊಡ್ಡದೇ ಇರುತ್ತೆ ಸ್ಟೆಂಟ್ ಸ್ವಲ್ಪ metal. Thank you sir, thank you.